ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಶೇಷತೆ ಏನಪ್ಪ ಅಂತಂದರೆ, ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಒಂದು ವಿಡಿಯೋ ಮಾಡಿಬಿಡಿ ಸರ್, ಇದು ಬಡವರ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಒಂದು ಮೆಸೇಜ್ ಬಂದಿತ್ತು. ಆ ಮೆಸೇಜ್ ಪ್ರಕಾರ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ಇತ್ತೀಚೆಗೆ ಸ್ಪರ್ಧಾತ್ಮಕ ಪರೀಕ್ಷೆ ಯುಗದಲ್ಲಿ ಒಂದೇ ಅಭ್ಯರ್ಥಿ ಬೇರೆ ಬೇರೆ ಹುದ್ದೆಗಳಿಗೆ ಆಯ್ಕೆಯಾಗಿರುವ ಬಗ್ಗೆ ನೋಡಿ sir. P S I, C T I, account assistant, cooperative inspector, construction department, M S I L department, food corporation, village accountant, civil, C R, D R, police ಹಾಗೂ ನಿಗಮ ಮಂಡಳಿಗಳಲ್ಲಿ ಎಲ್ಲ ಕಾಂಪಿಟೇಟಿವ್ ಫೀಲ್ಡ್ನಲ್ಲಿ ಎಕ್ಸಾಮ್ ನಡೆದಿದ್ದು. ಆ ಎಕ್ಸಾಮ್ ನಡೆದು ಒನ್ ಇಷ್ಟು one cut off, one is to three cut off ಹಾಗೂ ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲ ಮುಗಿದಿದೆ. ಕೆಲವೊಂದು ಆಲ್ರೆಡಿ ಒನ್ ಇಷ್ಟು ಒನ್ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ಹಾಗೂ ಉಳಿದಿರುವಂತಹ ಎಲ್ಲ ಹುದ್ದೆಗಳಲ್ಲಿ ಆಯ್ಕೆಯಾಗಿರುವ ಒಂದೇ ಅಭ್ಯರ್ಥಿಯು ದಯಮಾಡಿ ಈಗೇನು ಮೇಲೆ ಏನು ಹೇಳಿದ್ದೀನಿ, ದಯವಿಟ್ಟು ಈ ಬಾರಿ ಬೇರೆ ಬೇರೆ ಹುದ್ದೆಗೆ ಆಯ್ಕೆಯಾಗಿರುವ ಅಭ್ಯರ್ಥಿಗಳು ಯಾವುದೇ ಹುದ್ದೆ ನಿಮ್ಗೆ ಇಷ್ಟ ಇಲ್ಲದಿದ್ದರೆ ವಿಲ್ಲಿಂಗ್ನೆಸ್ ಪತ್ರ ಬರೆದುಕೊಡುವ ಮೂಲಕ ನಾಲ್ಕೈದು ವರ್ಷಗಳಿಂದ ಓದುತ್ತಿರುವ ಅನೇಕ ಯುವಕ ಯುವತಿಯರ ಬಡ ಕುಟುಂಬಗಳಿಗೆ ಸಹಾಯ ಮಾಡಿ ಅಂತ ಒಂದು ಮೆಸೇಜ್ ಬಂದಿತ್ತು. ದಯಮಾಡಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ನೀವು ಒಂದೇ ಹುದ್ದೆಯನ್ನು ಆಯ್ಕೆ ಮಾಡಿಕೊಂಡು ವಿಲ್ಲಿಂಗ್ನೆಸ್ ಬರ್ಕೊ ಬರ್ಕೊಟ್ರೆ ದಯಮಾಡಿ ಈ ಸ್ವಿಗ್ಗಿ ಜೊಮ್ಯಾಟೊ ಮಾಡ್ತಾ ಇರುವಂಥವ್ರು, ಯಾವುದೋ ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಾ ಇರೋರು, ಹಾಗೂ ಬಡ ಮಕ್ಕಳು, ರೈತರ ಮಕ್ಕಳು, ಹಾಗೂ ಚಾಲಕರ ವೃತ್ತಿಯನ್ನು ಮಾಡ್ತಾ ಇರುವಂಥವ್ರು, ಹಾಗೂ ಬಂಡೆ ಕೆಲಸ, ಲಾರಿ ಕೆಲಸ. ನನಗೊಬ್ರು ಕಾಲ್ ಮಾಡಿದರು, ಎಮ್ ಎ ಬಿ ಎಡ್ ಆಗಿದೆ ಅಂತೆ, ಅವರು ಲಾರಿ ಡ್ರೈವರ್ ಆಗಿದ್ದಾರಂತೆ, ಕೊನೆಗೆ ಯಾವುದೋ ಜಾಬ್ ಸಿಗ್ದಲೆ. ಅಂತಹ ಬಡ ಮಕ್ಕಳ ಬಡ ಫ್ಯಾಮಿಲಿ ಒಂದು ಉದ್ಧಾರ ಆಗುತ್ತೆ ಫ್ರೆಂಡ್ಸ್. ದಯಮಾಡಿ ಒಂದಕ್ಕಿಂತ ಹೆಚ್ಚಿನ ಹುದ್ದೆಗೆ ನೀವು ಆಯ್ಕೆಯಾಗಿದ್ದರೆ ವಿಲ್ಲಿಂಗ್ನೆಸ್ ಬಡ ಬರೆದು ಕೊಡುವ ಮುಖಾಂತರ ಬಡವರ ಮಕ್ಕಳ ಒಂದು ಫ್ಯಾಮಿಲಿಯ ಒಂದು ಪರಿಸ್ಥಿತಿಯ ಬಗ್ಗೆ ಯೋಚನೆ ಮಾಡ್ತಾ ಅವ್ರ ಫ್ಯಾಮಿಲಿನೂ ಕೂಡ ಬೆಳಿಬೇಕು ನಿಮ್ಮ ಜೊತೆ ಅಂತ ದಯಮಾಡಿ ಒಂದು ಒಂದೇ ಒಂದು ಹುದ್ದೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾಕೆಂತಂದರೆ ಈ ವರ್ಷದಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಸುಮಾರು ಹುದ್ದೆಗಳು ಕಾಲ್ಫಾರ್ಮ್ ಆಗಿದ್ದು, ಆಲ್ರೆಡಿ ವಿಧಾನಸಭೆಯಲ್ಲಿ ಕೂಡ ಕೆಲವೊಂದು ವಿಧಾನಸಭಾ ಸಚಿವಾಲಯದಲ್ಲೂ ಕೂಡ ದಲಾಯತ್ ಹುದ್ದೆಗಳು ಹಾಗೆ ಹೀಗೆ ಸುಮಾರು ಹುದ್ದೆಗಳು ಕಾಲ್ಫಾರ್ಮ್ ಆಗಿದ್ದು, ಹಾಗಾಗಿ ಎಲ್ಲದರಲ್ಲೂ ಕೂಡ ನೀವು ಒಬ್ಬ ಒಬ್ಬ ಅಭ್ಯರ್ಥಿ ಎಲ್ಲ ಹುದ್ದೆಗೆ ಕಾಂಪಿಟಿ ಕಾಂಪೀಟ್ ಮಾಡಿರೋದ್ರಿಂದ ದಯಮಾಡಿ ಯಾವುದಾದ್ರೂ ಒಂದು ಹುದ್ದೆಯನ್ನು ಆಯ್ಕೆ ಮಾಡಿಕೊಂಡು, ಇವಾಗೇನು ಎರಡು ಸಾವಿರದ ಇನ್ನೂರ ಎಂಬತ್ತಾರು ಕಾ ಕಂಡಕ್ಟರ್ ಹುದ್ದೆ ಏನಿದೆ ಅದನ್ನು ಯಾರು ಬಡವರಿದ್ದಾರೆ, ಯಾರು ಯಾವುದೇ ಜಾಬ್ ಕ್ಲಿಯರ್ ಆಗದಿಲ್ಲ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ಮೂವತ್ತು ವರ್ಷ ಏಜ್ ಆಗಿ ಕಾಯ್ತಾ ಇದ್ದಾರೆ, ಯಾವುದು ಜಾಬ್ ಆಗಿಲ್ಲ ಅಂತ, ಅಂಥವ್ರಿಗೆ ಬಿಟ್ಕೊಟ್ಟು ಒಂದು ಬಡವರ ಫ್ಯಾಮಿಲಿಯನ್ನು ಉದ್ಧಾರ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ವಿಡಿಯೋ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ದಯಮಾಡಿ ಇದು ನಮ್ಮ ರಿಕ್ವೆಸ್ಟು, ನಮ್ಮ ಯೂಟ್ಯೂಬ್ ಚ ಯೂಟ್ಯೂಬ್ ಚಾನಲ್ನ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ಏನು ಗ್ರೂಪಲ್ಲಿ ಏಳ್ನೂರು ಜನ ಇದ್ದಾರೆ, ಅವರ ಒಮ್ಮತ ಅಭಿಪ್ರಾಯವೂ ಕೂಡ. ಹಾಗೆ ಯೂಟ್ಯೂಬ್ ಚಾನಲ್ಸ್ನ ಬಗ್ಗೆ ಒಂದು ಒಬ್ಬ ಏನಂತ ಹೇಳ್ಬೋದು, ಅದು ಅಯ್ಯೋ ವರ್ಡ್ನ ಯೂಸ್ ಮಾಡೋಕ್ಕೆ ನನಗೆ ಬೇಜಾರಾಗುತ್ತೆ ಅಂತ ಒಬ್ಬ ಕೆಟ್ಟ ಹುಳ ಒಬ್ಬನೇ ಒಬ್ಬ ಕೂಡ ಏನೋ ಒಂದು ರಿಪ್ಲೈ ಮಾಡಿದ್ದ. ಅದ್ರ ಬಗ್ಗೆ ನಾವು ಗಮನ ಹರ್ಸಕ್ ಹೋಗಲ್ಲ. ಕೆಲವೊಬ್ಬ ವಿದ್ಯಾರ್ಥಿಗಳು ಅದು ಇಗ್ನೋರ್ ಮಾಡಿಬಿಡಿ ಸರ್ ಅಂತ ಹುಳಗಳು ಸಾವಿರಗಳು ಸಾವಿರ ಇರ್ತವೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಹೋದ್ರೆ ಆಗಲ್ಲ. ನಿಮ್ಮ ಯೂಟ್ಯೂಬ್ ಚಾನಲ್ ಬೆಳೀತಾ ಇದೆ, ಅದಕ್ಕೋಸ್ಕರ ಅವ್ನು ಆ ಥರ ಮಾತಾಡ್ತಾ ಇರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ನನಗೂ ಸಂತೋಷ, ನಮ್ಮ ಯೂಟ್ಯೂಬ್ ಚಾನಲ್ ಈ ಮಟ್ಟಕ್ಕೆ ಹೋಗ್ತಾ ಇದೆಯಾ ಅಂತ ಒಬ್ಬ ಒಂದು ಕಂತ್ರಿ ನಾಯಿ ಅಥವಾ ಒಂದು ಹುಳ, ಯಾವುದೋ ಒಂದು ಹುಳ ಆ ಥರ ಮಾತಾಡಿದೆ ಅಂತ ಅಂದ್ಬಿಟ್ಟು ಯಾವುದೋ ತಲೆ ಕೆಡಿಸ್ಕೊಬಿಡಿ ಸರ್. ನಿಮ್ಮದು ಆ ಲೆವೆಲಿಗೆ ರೀಚ್ ಆಗ್ತಾ ಇದೆ, ನೀವು ಬೆಳೀತಾ ಇದ್ದೀರಾ ಅಂತ ಅನ್ಕೊಳ್ಳಿ ಸರ್ ಅಂತ ಕೆಲವರು ಮೋಟಿವೇಶನ್ ಮಾಡಿದ್ದೀರಾ. ಈ ವಿಡಿಯೋದಲ್ಲಿ ಹೇಳಿರುವಂಥ ಎಲ್ಲ ಮಾಹಿತಿಯು ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯಮಾಡಿ ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಅಭ್ಯರ್ಥಿಯ ಭವಿಷ್ಯವನ್ನು ಹಾಳು ಮಾಡ್ಕೋಬೇಡಿ. ಯಾಕೆಂದರೆ ಇದು ಬ್ಯಾಕ್ಲಾಗ್ ಹುದ್ದೆಗಳು ಬ್ಯಾಕ್ಲಾಗ್ ಹುದ್ದೆಗಳು ಹಾಗೆ ಉಳ್ಕೊತವೆ, ಮತ್ತೆ ಕಾಲ್ಫಾರ್ಮ್ ಆಗಿ ಮತ್ತೆ ಅವರು ಅಲ್ಲಿಂದ ಒಂದು ಎಕ್ಸಾಮ್ನ ಕ್ಲಿಯರ್ ಮಾಡಬೇಕು ಅಂದರೆ ಒಂದು ಟೂ ಟೂ ಇಯರ್ಸ್ ಗಂಟೆ ಹಿಡಿತವೆ. ಯಾಕೆಂದರೆ ಈ ಒಂದು ಎಕ್ಸಾಮ್ ಈಗಿನ ಕಾಲದ ಪರಿಸ್ಥಿತಿಯಲ್ಲಿ ಅವನು ಆರು ತಿಂಗಳು ವರ್ಷ ಓದಿ ಅದನ್ನು ರಿಸಲ್ಟ್ ಬಿಟ್ಟು ಮತ್ತೆ ಅದು ಫೈನಲ್ ಸೆಲೆಕ್ಷನ್ ಲಿಸ್ಟ್ ಎಲ್ಲ ಬಿಟ್ಟು ಮಾಡೋದಕ್ಕೆ ಟೂ ಇಯರ್ಸ್ ಹಿಡಿತಾ ಇದೆ. ಒಂದು ಬಡ ಮಕ್ಕಳ ಪರಿಸ್ಥಿತಿ ತುಂಬ ಕಡ ಏನಂತ ಹೇಳ್ಬೋದು, ಕೆಳಮಟ್ಟದಲ್ಲಿದೆ. ರೈತರು ಕೂಡ ಹಿಂದುಳಿದಿದ್ದಾರೆ, ಯಾವುದೇ ಬೆಳೆಗಳಿಗೆ ಬೆಂಬಲ ಬೆಲೆಗಳಿಲ್ಲ. ಹಾಗೆ ಈಗ ರೈತರು ಊರಿಂದ ಬಂದು ಯಾವುದೋ ಕೋಚಿಂಗ್ ಸೆಂಟರ್ಗೆ ಹೋಗಿ ಧಾರವಾಡ, ಬೆಂಗಳೂರು, ತುಮಕೂರು ಇನ್ನಿತರ ಕ್ಷೇತ್ರ ಇದು ಡಿಸ್ಟಿಕ್ಗಳಲ್ಲಿ ಹೋಗಿ ಎಜುಕೇಷನ್ ಪಡ್ಕೊಳ್ಳೋದು ತುಂಬ ಕಷ್ಟ ಆಗಿದೆ. ಅವರು ಫ್ಯಾ ಆರಾರು ತಿಂಗಳು ವರ್ಷಾನುಗಟ್ಟಲೆ ಓದ್ತಾ ಇದ್ದಾರೆ. ಅವರೆಲ್ಲ ಅಭ್ಯರ್ಥಿಗಳ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ, ದಯಮಾಡಿ ಒಂದೇ ಹುದ್ದೆಗೆ ಸೆಲೆಕ್ಟ್ ಆಗಿ ಸೆಲೆಕ್ಷನ್ ಆಗಿ ಬೇರೆ ಹುದ್ದೆನ ಖಂಡಿತ ವಿಲ್ಲಿಂಗ್ನೆಸ್ ಬರ್ಕೊಟ್ಟು ಒಂದೇ ಹುದ್ದೆಗೆ ಆಯ್ಕೆ ಮಾಡಿಕೊಂಡು ಇತರ ಹುದ್ದೆಗೆ ವಿಲ್ಲಿಂಗ್ನೆಸ್ ಬರೆದು ಕೊಡುವ ಮುಖಾಂತರ ಈಗೇನು ಜಾಬಲ್ಲಿ ಅಂತಿಮ ಘಟ್ಟದಲ್ಲಿದ್ದಾರೆ, ಕಡಿಮೆ ಸ್ಕೋರ್ ಬಂದು ಏಜ್ ಬಾರ್ ಆಗಿ ಇನ್ನೇನು ನನ್ನ ಜಾಬು ಸಿಗಲ್ಲ ಅನ್ನೋ ಭಯದಲ್ಲಿ ಏನು ಬದುಕ್ತಾ ಇದ್ದಾರೆ ಕೆಲವು ಬಡ ಮಕ್ಕಳು, ಅಂಥವರಿಗೆ ಆಶಾಕಿರಣವಾಗಿ ಅಂತ ಹೇಳ್ತಾ ಜನರಲ್ ಮೆರಿಟಲ್ಲಿ ಏನು ಬಂದಿದ್ದೀರಾ ಅವರೆಲ್ಲರೂ ಕೂಡ ಒಂದು ಒಳ್ಳೆಯ ಭವಿಷ್ಯವನ್ನು ರೂಪಿಸೋಕ್ಕೆ ಸಹಾಯ ಮಾಡಿ ಅಂತ ಹೇಳ್ತಾ, ಇದು ಎಲ್ಲರ ಒಳಿತಿಗಾಗಿ ಆದುದರಿಂದ ದಯಮಾಡಿ ಯಾರು ಕೂಡ ಅನ್ಯತಾ ಭಾವಿಸ್ಬೇಡಿ. ಇದೊಂದು ಮೆಸೇಜ್ ಬಂದಿತ್ತು, ಇದೊಂದು ವಿಡಿಯೋ ಮಾಡಿ ಹೇಳಿ ಸರ್ ಅಂತ ಅಂದ್ಬಿಟ್ಟು. ಯಾಕೆಂದರೆ ಇದು ಎಲ್ಲರ ಆಶಯ ಕೂಡ ಮತ್ತು ಎಲ್ಲರ ಅಭಿಪ್ರಾಯವೂ ಕೂಡ. ಯಾಕೆಂದರೆ ಈ ಹುದ್ದೆಗಳು ಬ್ಯಾಕ್ಲಾಗ್ ಉಳ್ಕೊಂತವೆ, ಮತ್ತೆ ಅದು ಕನ್ಫರ್ಮ್ ಮಾಡೋಕ್ಕೆ ಎರಡು ಮೂರು ವರ್ಷ ಆಗುತ್ತೆ. ಆದ ಕಾರಣ ದಯಮಾಡಿ ಒಂದೇ ಹುದ್ದೆಗೆ ಆಯ್ಕೆ ಮಾಡುತ್ತಾ ನಮ್ಮೆಲ್ಲರ ಬಾಳಲ್ಲಿ ನೀವು ಆಶಾಕಿರಣವಾಗಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದೆ ಈಗಲೇ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಬೇರೆ ಯಾವುದಾದ್ರು ನಿಮಗೆ ಮಾಹಿತಿ ಕೊರತೆ ಇದ್ದು ತೊಂದರೆ ಏನಾರು ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಅದಕ್ಕೆ ರಿಪ್ಲೈ ಕೊಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Okay, thank you, bye.